ಎಲ್ಲರಿಗೂ ನಮಸ್ಕಾರ. ಪಂಚತಂತ್ರದ ಸರಣಿ ಕತೆಗಳಿಗೆ ಮತ್ತೊಮ್ಮೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾನು ಹೇಳ್ತಿರೋ ಕತೆ ಕುದುರೆ ಮತ್ತೆ ಕತ್ತೆಯದು. ಬೆಳಗಿನ ಬೆಳಕು ನಿಧಾನವಾಗಿ ಆವರಿಸ್ತಾ ಇದ್ದ ಚಿಕ್ಕ ಹಳ್ಳಿಯೊಂದರ ಬದಿಯಲ್ಲಿ ಬಟ್ಟೆ ವ್ಯಾಪಾರಿಯ ಮನೆಯೊಳಗೆ ಕೆಲಸದ ಗದ್ದಲ ಕೇಳಿಸ್ತಿತ್ತು. ಅವನ ಹೆಸರು ರಾಮಯ್ಯ ಅಂತ. ವಯಸ್ಸು 50 ದಾಟಿದ್ರೂ ಕೆಲಸದ ಚಟ ಮಾತ್ರ ಇನ್ನೂ ಯುವಕರಂತೆ ಇತ್ತು. ಅವನ ಜೀವನಕ್ಕೆ ಬಟ್ಟೆ ವ್ಯಾಪಾರ ಮಾಡ್ತಿದ್ದ. ಹಳ್ಳಿಯಿಂದ ಹಳ್ಳಿಗೆ ಸುತ್ತುತ್ತಾ ಬಟ್ಟೆಗಳನ್ನ ಮಾರಾಟ ಮಾಡಿ ಬದುಕು ಕಟ್ಕೊಂಡಿದ್ದ. ಅವನ ಜೊತೆಗೆ ಎರಡು ಪ್ರಾಣಿಗಳಿತ್ತು, ಒಂದು ಕತ್ತೆ ಮತ್ತಿನ್ನೊಂದು ಕುದುರೆ. ಕತ್ತೆಯ ಹೆಸರು ಭೀಮಾ ಅಂತ, ಕುದುರೆಯ ಹೆಸರು ಚಂದ್ರ ಅಂತ. ಭೀಮಾ ತುಂಬ ಶಾಂತ, ಸಹನಶೀಲ, ಕೆಲಸದ ಕಡೆ ನಿಷ್ಠೆ ಇದ್ದವನು. ಬೆಳಗ್ಗೆ ಬೆಳಗ್ಗೆ ಆತನ ಕಣ್ಣು ತೆರೆದು ವ್ಯಾಪಾರಿಯ ಸದ್ದು ಕೇಳ್ತಿದ್ದಂತೆ ತನ್ನ ಜೋಳದ ತುತ್ತನ್ನ ಮುಗಿಸಿ ಕೆಲಸಕ್ಕೆ ಸಿದ್ಧ ಆಗ್ತಿದ್ದ. ಆದ್ರೆ ಚಂದ್ರ ಕಂಗೊಳಿಸುವ ಕುದುರೆ ಆಗಿದ್ದ. ಎತ್ತರದ ಮೈಕಟ್ಟು, ಬಿಳುಪು ಬಣ್ಣ, ಕಂಗೊಳಿಸುವ ಕೇಶ. ವ್ಯಾಪಾರಿ ಊರಿಗೆ ಹೋಗುವಾಗ ಎಲ್ಲರ ಕಣ್ಣು ಚಂದ್ರನ ಮೇಲೆ ಬೀಳ್ತಿತ್ತು. ಆ ಸೊಬಗು ಕುದುರೆಗೆ ಗರ್ವವನ್ನ ತಂದಿತ್ತು. ನಾನೇ ವ್ಯಾಪಾರಿಯ ಪ್ರಿಯವಾದವನು ಅಂತ ಚಂದ್ರನ ಹೃದಯದಲ್ಲಿ ಒಂದು ನಂಬಿಕೆ ಬೆಳೆದಿತ್ತು. ಆ ದಿನವೂ ಸೂರ್ಯೋದಯದ ಜೊತೆ ವ್ಯಾಪಾರಿ ತನ್ನ ಕೆಲಸವನ್ನ ಪ್ರಾರಂಭಿಸಿದ. ಬಟ್ಟೆಯ ಮೂಟೆಗಳನ್ನ ಹಾಳೆಗಳ ಮೇಲೆ ಕಟ್ಟುತ್ತಾ ಕತ್ತೆಯ ಹತ್ತಿರ ಕರೆದುಕೊಂಡು ಬಂದು ಭೀಮಾ ಮೇಲೆ ಎತ್ತಿ ಕಟ್ಟಿ ಶುರು ಮಾಡ್ದ. ಓಯ್ ಭೀಮಾ, ಇವತ್ತು ಮಾರುಕಟ್ಟೆಗೆ ಹೋಗೋದು ದೂರದ ಹಳ್ಳಿಗೆ, ನಿನಗೆ ಮಾರ್ಗ ಗೊತ್ತಿದೆ ಅಲ್ವಾ? ಭೀಮ ನಿಧಾನವಾಗಿ ಕಿವಿಗಳನ್ನ ಕುಣಿಸುತ್ತಾ ತಲೆಯನ್ನ ತೂಗ್ದ. ಚಂದ್ರ ಪಕ್ಕದಲ್ಲೇ ನಿಂತ್ಕೊಂಡು ತಾನೂ ಸಿದ್ಧನಾದಂತೆ ನಿಂತಿದ್ದ. ಅದರ ಮೇಲೆ ವ್ಯಾಪಾರಿ ಕುಳಿತುಕೊಂಡು ಪ್ರಯಾಣವನ್ನ ಶುರು ಮಾಡಿದ್ರು. ಮಾರ್ಗ ಶುರುವಾದಾಗ ಭೂಮಿಯ ಮೇಲೆ ಸೂರ್ಯನ ಕಿರಣಗಳು ಹಚ್ಚ ಹಚ್ಚದ ಬಂಗಾರದ ಹತ್ತಿಯಂತೆ ಚಿಮ್ಮುತ್ತಾ ಇದ್ವು. ಹಕ್ಕಿಗಳ ಕಿಲಕಿಲ ಶಬ್ದ, ಬಡಹಳ್ಳಿಗಳ ಮಕ್ಕಳ ನಗು, ದೂರದ ಕಣಿವೆಯಲ್ಲಿ ಎದ್ದ ಧೂಳು ಎಲ್ಲವೂ ಬೆಳಗಿನ ಜೀವಂತ ಚಿತ್ರಣವಿತ್ತು. ಆದರೆ ಒಂದೇ ವ್ಯತ್ಯಾಸ ಏನಂದ್ರೆ, ಕತ್ತೆಯ ಬೆನ್ನಿನ ಮೇಲೆ ಭಾರವಾದ ಮೂಟೆ. ಪ್ರತಿ ಹೆಜ್ಜೆಯೂ ಭಾರವಾಗ್ತಿದ್ದು ಭೀಮಾ ಒಂದು ಅಸಹನೆಯ ಶಬ್ದವನ್ನು ಹೊರಡಿಸ್ಲಿಲ್ಲ. ಅದರ ಮುಖದಲ್ಲಿ ಕೇವಲ ಕಷ್ಟದ ನಡುವೆ ಕರ್ತವ್ಯದ ಶಾಂತಿ ಮಾತ್ರ ಇತ್ತು. ಮಧ್ಯಾಹ್ನ ಸಮಯ ಬಂದಾಗ ವ್ಯಾಪಾರಿ ಹೇಳ್ದ, ಸರಿ, ಇಲ್ಲಿ ಒಂದು ದೊಡ್ಡ ಮರ ಇದೆ, ಸ್ವಲ್ಪ ವಿಶ್ರಾಂತಿ ಮಾಡೋಣ. ಮೂರು ಜನರು ಮರದ ನೆರಳಿನಲ್ಲಿ ನಿಂತ್ಕೊಂಡ್ರು.
ವ್ಯಾಪಾರಿ ಚಂದ್ರನ ಮೇಲಿಂದ ಇಳಿದು ಹತ್ತಿರದ ಬಾವಿಯಿಂದ ನೀರನ್ನ ತಂದು ಕತ್ತೆ ನಿಧಾನವಾಗಿ ಉಸಿರಾಡ್ತಾ ಬೆನ್ನಿನ ಮೂಟೆಗಳ ಭಾರದಿಂದ ಸ್ವಲ್ಪ ನಡುಗ್ತಾ ಇದ್ದ. ವ್ಯಾಪಾರಿ ಅದರ ಮೂಟೆಗಳನ್ನ ಸ್ವಲ್ಪ ಕೆಳಗಿಳಿಸಿ ಬಿಡಲು ಪ್ರಯತ್ನಿಸ್ದ. ಆ ಸಮಯದಲ್ಲಿ ಚಂದ್ರ ನಿಧಾನವಾಗಿ ಕತ್ತೆ ಹತ್ರ ಬಂದು, ಹ್ಞೂ ಭೀಮಾ, ಚಂದ್ರ ತಲೆ ಎತ್ತಿ ಮಾತು ಆರಂಭಿಸ್ದ. ಏನ್ ಚಂದ್ರ? ಭೀಮಾ ಶಾಂತವಾಗಿ ಕೇಳ್ದ. ನಿನಗೆ ಬೇಸರವಾಗೋದಿಲ್ವಾ? ಈ ಜನ್ಮವನ್ನೇ ಭಾರ ಹೊರೋದು ಅಂತ ಅನ್ಕೊಂಡ್ಬಿಟ್ಟಿದ್ಯಾ ಅಲ್ವಾ? ವ್ಯಾಪಾರಿ ನಿನ್ನ ಮೇಲೆ ಏನೂ ಕರುಣೆ ಮಾಡಲ್ಲ ನೋಡು. ಬಟ್ಟೆ ಬಟ್ಟೆ ದಿನಂಪ್ರತಿ ಬರೀ ಬಟ್ಟೆ ಎತ್ಕೊಂಡು ಹೋಗ್ಬೇಕು ನೀನು, ನಿನ್ನ ಜೀವನವೇ ದುಃಖ ಅಂತ ಹೇಳ್ದ. ಅದಕ್ಕೆ ಭೀಮ ನಿಶ್ಶಬ್ದ ಆದ, ಅದೇನು ಹೇಳಿಲ್ಲ. ಚಂದ್ರ ನಗ್ತಾ ಇದ್ದ. ಅಯ್ಯೋ ದೇವ್ರೇ, ಮುಂದಿನ ಜನ್ಮ ಅಂತ ಇದ್ರೆ ನಾನು ಕತ್ತೆಯಾಗಿ ಹುಟ್ಟದೇ ಇರ್ಲಪ್ಪ ಅಂತ ಹೇಳ್ದ. ವ್ಯಾಪಾರಿಯ ಕೋಪಕ್ಕೆ ಗುರಿಯಾಗುವುದು ಇದು ಯಾವ ಜನ್ಮದ ಪಾಪನೋ? ಈ ಮಾತನ್ನ ಕೇಳಿದ ಭೀಮ ಹೃದಯಕ್ಕೆ ಬಾಣ ಬಿಟ್ಟಂತಾಯ್ತು. ಆದರೆ ಅದು ಕೋಪದಿಂದಲ್ಲ, ಅವಮಾನದಿಂದ ನಡುಗ್ತಾ ಇತ್ತು. ಭೀಮ ಯೋಚಿಸ್ತು, ಸೊಕ್ಕಿನ ಚಂದ್ರ, ನಿನಗೆ ಜೀವನ ಸಿಹಿ ಅನಿಸ್ತಿದೆ, ಆದರೆ ನಿನ್ನ ಗರ್ವ ನಿನ್ನ ನಾಶಕ್ಕೆ ಕಾರಣವಾಗುತ್ತೆ ಅನ್ನೋದನ್ನ ನೀನ್ ಮರ್ತೇ ಬಿಟ್ಟಿದ್ಯಾ. ವ್ಯಾಪಾರಿ ನೀರು ಕುಡಿದು ಇಬ್ಬರಿಗೂ ಸ್ವಲ್ಪ ತುತ್ತು ಕೊಟ್ಟು ಮತ್ತೆ ಪ್ರಯಾಣವನ್ನ ಮುಂದುವರಿಸಲು ಸಿದ್ಧರಾದ್ರು. ಅವನು ಬಟ್ಟೆಯ ಮೂಟೆಗಳನ್ನ ಮತ್ತೆ ಭೀಮನ ಮೇಲೆ ಹೊರಿಸಲು ಪ್ರಯತ್ನಿಸ್ದ. ಆದರೆ ಆ ಸಮಯದಲ್ಲಿ ಭೀಮ ತಾನು ಮಾಡಿದ ನಿರ್ಧಾರವನ್ನ ನೆನೆದು ನೆಲಕ್ಕೆ ಬಿದ್ದು ಒದ್ದಾಡೋಕೆ ಪ್ರಾರಂಭ ಮಾಡ್ತು. ಅಯ್ಯೋ, ಏನಾಯ್ತು ಭೀಮಾ ಅಂತ ವ್ಯಾಪಾರಿ ಬೆಚ್ಚಿ ಬಿದ್ದ. ಮೂಟೆಗಳು ನೆಲಕ್ಕುರುಳಿದ್ವು, ಧೂಳು ಎದ್ದಿತು. ಭೀಮ ಕಣ್ಣು ಮುಚ್ಕೊಂಡು ಮೂಟೆಗಳ ತೂಕದಿಂದ ಬಿದ್ದಂತೆ ಬಿದ್ಕೊಂಡ್ಬಿಟ್ಟ. ಅಯ್ಯೋ ಪಾಪ, ಇದಕ್ಕೆ ಶಕ್ತಿ ಇರೋದಿಲ್ವೇನೋ ಅಂತ ವ್ಯಾಪಾರಿ ಆತಂಕದಿಂದ ಕತ್ತೆಯ ಬೆನ್ನನ್ನ ತಟ್ಟಿದ. ಇವತ್ತು ಭಾರ ಹೊತ್ತರೆ ಸಾವೇ ಆಗಬಹುದೇನೋ. ಅವನಿಗೆ ಕತ್ತೆಯ ಬಗ್ಗೆ ತುಂಬ ಕರುಣೆ ಬಂತು. ಚಿಕ್ಕ ಜೀವ ದಿನಂಪ್ರತಿ ದುಡಿತಾ ಇದೆ, ಹೋಗ್ಲಿ, ಇವತ್ತು ವಿಶ್ರಾಂತಿ ಕೊಡೋಣ. ಹೀಗಂದು ವ್ಯಾಪಾರಿ ಆ ಭಾರವಾದ ಬಟ್ಟೆಯ ಮೂಟೆಗಳನ್ನ ಚಂದ್ರನ ಮೇಲೆ ಹೊರಿಸಲು ಪ್ರಾರಂಭ ಮಾಡ್ದ. ಚಂದ್ರ ಮೊದಲು ನಗ್ತಿದ್ದ ಮುಖ ಈಗ ನಿಧಾನವಾಗಿ ನಗುನೆ ನಿಂತಿತ್ತು. ಏನಿದು, ನನಗೆ ಅಷ್ಟು ತೂಕ ಬರೋದು ಸಾಧ್ಯನಾ ಅನ್ಕೊಂತು. ಆದರೆ ವ್ಯಾಪಾರಿಯ ಕೈಯಲ್ಲಿ ಬೇರೆ ಏನು ಮಾಡೋಕ್ಕಾಗ್ತಿರ್ಲ. ಅವನು ಮೂಟೆಗಳನ್ನ ಕುದುರೆ ಬೆನ್ನಿನ ಮೇಲೆ ಕಟ್ಟಿದ.
1, 2, 3 ಈ ರೀತಿ 10 ಬಟ್ಟೆಗಳ ಬುಟ್ಟಿಯನ್ನ ಇಟ್ಟ. ಅಷ್ಟರಲ್ಲಿ ಚಂದ್ರ ಬೆನ್ನಿನ ಮೇಲೆ ತೂಕದ ಭಾರವನ್ನ ಎತ್ತೋಕೆ ಆಗ್ತಿರ್ಲಿಲ್ಲ. ಅದಕ್ಕೆ ವ್ಯಾಪಾರಿ, ಚಲೋ ಚಂದ್ರ, ಇನ್ನೂ ದೂರ ಹೋಗ್ಬೇಕು ಅಂತ ಹೇಳಿ ಮುಂದಕ್ಕೆ ಹೋದ. ಚಂದ್ರ ನಿಧಾನವಾಗಿ ನಡೆದ್ರೂ ಪ್ರತಿಯೊಂದು ಹೆಜ್ಜೆನೂ ನಿದ್ದೆಯಂತೆ ಕಷ್ಟಕರವಾಗಿತ್ತು. ಬೆವರು ಸುರಿತಾ ಇತ್ತು, ಉಸಿರಾಟ ಜೋರಾಗಿತ್ತು. ಆಗ ಮರದ ಕೆಳಗೆ ವಿಶ್ರಾಂತಿ ಮಾಡ್ತಿದ್ದ ಭೀಮಾ, ಚಂದ್ರ, ಇದೇ ನಿನಗೆ ನಾನು ಕಲಿಸಿದ ಪಾಠ ಅಂತ ಹೇಳುತ್ತೆ. ಪ್ರಯಾಣ ಮುಂದುವರಿತಾ ಇದ್ದಂತೆ ಸೂರ್ಯ ತಲೆ ಮೇಲೆ ಹೊಡೆದ. ಮಣ್ಣು ಬಿಸಿಯಾಗ್ತಾ ಇತ್ತು, ಗಾಳಿ ಬರೋದು ನಿಂತಿತ್ತು. ಚಂದ್ರ ತನ್ನ ಭಾರವನ್ನು ತಡೆಯೋಕಾಗದೆ ಕೆಲವು ಹೆಜ್ಜೆ ಮುಂದೆ ಹೋಗಿ ಬಿದ್ದೇ ಹೋಗ್ಬಿಟ್ಟ. ವ್ಯಾಪಾರಿ ಹೆದ್ರಿ ಓಡಿ ಬಂದ, ಚಂದ್ರ ಏನಾಯ್ತು ನಿನ್ಗೆ ಅಂತ. ಅವನು ತಕ್ಷಣ ಮೂಟೆಗಳನ್ನ ತೆಗೆಯೋಕೆ ಪ್ರಾರಂಭ ಮಾಡ್ದ. ಆದ್ರೆ ಕುದುರೆ ಉಸಿರಾಟ ಜೋರಾಗಿತ್ತು, ಕಣ್ಣುಗಳು ನಿಶ್ಚಲವಾಗಿದ್ವು. ಆ ಕ್ಷಣದಲ್ಲಿ ವ್ಯಾಪಾರಿಯ ಮನಸ್ಸು ತುಂಬ ನೋವಿನಿಂದ ತುಂಬಿತ್ತು. ಅವನಿಗೆ ಅರಿವಾಯ್ತು, ಪ್ರಾಣಿಗಳಿಗೂ ಶಕ್ತಿ, ದುರ್ಬಲತೆ, ನೋವು ಇವೆಲ್ಲ ಇರುತ್ತೆ ಅಂತ. ನಾನು ಈತನ ಮೇಲೂ ಮೀರಿದ ಭಾರವನ್ನ ಹಾಕಿದೆ ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೊಂಡ. ಇದನ್ನೆಲ್ಲ ಮರದಡಿಯಿಂದ ನೋಡ್ತಾ ಇದ್ದ ಭೀಮ ನಿಧಾನವಾಗಿ ಕಣ್ಣು ಮುಚ್ಕೊಂಡು ಯೋಚಿಸ್ದ, ನಿನ್ನ ಅಹಂಕಾರವೇ ನಿನ್ನ ಶಿಕ್ಷೆ ಆಯಿತು ಚಂದ್ರ. ಜೀವನದಲ್ಲಿ ಯಾವುದೇ ಕೆಲಸ ಅಲ್ಪವಲ್ಲ, ಪ್ರತಿಯೊಬ್ಬರಿಗೂ ತಮ್ಮದೇ ಆದ ಪಾತ್ರವಿದೆ. ಕೆಲ ಹೊತ್ತಿನ ನಂತರ ವ್ಯಾಪಾರಿ ಹತ್ತಿರಕ್ಕೆ ಬಂದು ಭೀಮನ ತಲೆಯನ್ನ ತಟ್ಟಿದ. ನೀನು ನನ್ನ ನಿಜವಾದ ಸಹಾಯಕ, ನಿನ್ನ ಸಹನೆ ಇಲ್ಲದೆ ನನ್ನ ವ್ಯಾಪಾರನೇ ನಡೀತಾ ಇರಲಿಲ್ಲ. ಆ ದಿನದಿಂದ ರಾಮಯ್ಯ ತನ್ನ ಕತ್ತೆಯನ್ನ ಹೆಚ್ಚು ಕಾಳಜಿಯಿಂದ ನೋಡ್ಕೊಳ್ಳೋಕೆ ಪ್ರಾರಂಭ ಮಾಡ್ದ. ಅವನು ಪ್ರತಿದಿನ ಅದಕ್ಕೆ ವಿಶ್ರಾಂತಿ ಕೊಡ್ತಿದ್ದ, ಬಿಸಿ ನೀರು ಕೊಡ್ತಿದ್ದ, ಹಸಿರಾಗಿರುವಂಥ ತುತ್ತನ್ನ ಕೊಡ್ತಿದ್ದ. ಮತ್ತೆ ಪ್ರಯಾಣಗಳನ್ನ ಪ್ರಾರಂಭವಾದಾಗ ಚಂದ್ರ ಬಾಧೆಗೊಂಡಿದ್ದ ಪಾಠದಿಂದ ಶಾಂತವಾಗಿದ್ದ. ಕತ್ತೆಯ ಮೇಲೆ ಹಾಸ್ಯ ಮಾಡೋ ಬದಲು ಅದು ಈಗ ಅದನ್ನ ಗೌರವದಿಂದ ನೋಡೋಕೆ ಶುರು ಮಾಡ್ತು. ಭೀಮಾ ಮತ್ತು ಚಂದ್ರ ಮತ್ತೆ ಜೊತೆಯಾಗಿ ಪ್ರಯಾಣ ಮುಂದುವರಿಸ್ತಾ ಇದ್ರು. ಆದ್ರೆ ಈ ಬಾರಿ ಗರ್ವಕ್ಕಿಂತ ಕೃತಜ್ಞತೆ ಹೆಚ್ಚು ಅಂತ. ಇದೇ ರೀತಿ ಸ್ನೇಹಿತರೆ, ಜೀವನದಲ್ಲಿ ಯಾರು ಕೆಲಸ ಅಲ್ಪವಲ್ಲ, ಯಾರು ಶ್ರಮಿಸುತ್ತಾರೋ ಅವರ ಕೆಲಸವೇ ಗೌರವಕ್ಕೆ ಪಾತ್ರ. ಗರ್ವದ ಮಾತುಗಳು ಕ್ಷಣಿಕ ಅಷ್ಟೆ, ಆದರೆ ಸಹನೆ ಮತ್ತು ಕೃತಜ್ಞತೆ ಶಾಶ್ವತವಾಗಿರುತ್ತೆ. ಕುದುರೆಯ ಅಹಂಕಾರ ಅದರ ಪತನಕ್ಕೆ ಕಾರಣವಾಯಿತು, ಆದರೆ ಕತ್ತೆಯ ಸಹನೆ ಅದರ ಗೆಲುವಿಗೆ ಕಾರಣ ಆಯಿತು. ಯಾವುದೇ ಕೆಲಸ ಮಾಡ್ತಿದ್ರೂ ಅದರ ಹಿಂದೆ ಹೃದಯ, ನಿಷ್ಠೆ ಮತ್ತು ವಿನಯ ಇದ್ರೆ ಅದೇ ಜೀವನದ ನಿಜವಾದ ಯಶಸ್ಸು.
ಇದಾಗಿತ್ತು ನಮ್ಮ ಪಂಚತಂತ್ರ ಸರಣಿಯ ಇನ್ನೊಂದು ಸುಂದರವಾದ ಕತೆ. ಇದೇ ರೀತಿ ಬಹಳಷ್ಟು ಕತೆಗಳನ್ನು ಕೇಳೋದಕ್ಕೆ ನಮ್ಮ ಚಾನೆಲ್ಲಿಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮ್ಮ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಬಾಕ್ಸ್ ಮೂಲಕ ನಮಗೆ ತಿಳಿಸಿ. ಈ ಕತೆ ನಿಮ್ಗಿಷ್ಟ ಆಯಿತು ಅಂತ ಭಾವಿಸ್ತೀನಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಹೊಸ ಕತೆಯೊಂದಿಗೆ ಭೇಟಿ ಮಾಡೋಣ. ಅಲ್ಲಿವರೆಗೆ ಕತೆಗಳನ್ನು ಕೇಳ್ತಾ ಇರಿ, ಎಂಜಾಯ್ ಮಾಡಿ. ಧನ್ಯವಾದಗಳು.